ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಕೀರ್ತಿ ಬಡಾವಣೆಯಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಹಾಗೆಯೇ ವಿದ್ಯುತ್ ದೀಪ ಮತ್ತು ಹೂವುಗಳಿಂದ ಗಣಪತಿ ಮಂಟಪವನ್ನು ಸಿಂಗರಿಸಲಾಗಿತ್ತು. ಇನ್ನು ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತರಿಗೆ ಅನ್ನದಾಸೋಹವನ್ನು ಸಹ ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಇಸ್ಕಾನ್ ಭಜನಾ ಮಂಡಳಿ ವತಿಯಿಂದ ಸಂಕೀರ್ತನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆ ಸದಸ್ಯೆ ಶ್ರೀಮತಿ ಜ್ಯೋತಿ ಜಗದೀಶ್ ಆಚಾರಿ, ಕೇಬಲ್ ಚಂದ್ರಾರೆಡ್ಡಿ, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಚಂದಾಪುರ ಮಹೇಶ್, ಅಭಿಲಾಷ್, ಶಿವಕುಮಾರ್, ಅನಿಲ್ ಕುಮಾರ್, ಕೌಶಿಕ್, ಚೇತನ್, ಸುರೇಶ್ ರೆಡ್ಡಿ, ರಾಜೇಶ್, ವಿನಯ್, ಕಿರಣ್, ಭುವನ್, ಮನೋಜ್ ಮತ್ತು ಶ್ರೀ ವಿನಾಯಕ ಗೆಳೆಯರ ಬಳಗದವರು ಮತ್ತು ಕೀರ್ತಿ ಬಡಾವಣೆಯ ನಿವಾಸಿಗಳು ಹಾಜರಿದ್ದರು.
ಶತಮಾನಂ ಭವತಿ ಶತಾಯು ಪುರುಷಸ್ಯೇವೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ದೀರ್ಘಾಯುಷ್ಮಾನ್ ಭವ. ಸನ್ಮಂಗಲಾನಿ ಭವಂತು. ಅಭೀಷ್ಟಸಿದ್ಧಿರಸ್ತು. ಶ್ರೀ ಮಹಾಗಣಪತಿ ಸಂಪೂರ್ಣ ಫಲಪ್ರಸಾದ ಸಿದ್ಧಿರಸ್ತು. ಸಕಲೈಶ್ವರ್ಯಾಭಿವೃದ್ಧಿರಸ್ತು. ಸನ್ಮಂಗಲಾನಿ ಭವಂತು. ನಮಃ ಓಂ ವಿಘ್ನರಾಜಾಯ ನಮಃ ಓಂ ಧೂಮಕೇತವೇ ನಮಃ ಓಂ ಗಣಾಧ್ಯಕ್ಷಾಯ ನಮಃ ಓಂ ಬಾಲಚಂದ್ರಾಯ ನಮಃ ಓಂ ಮೂಷಿಕವಾಹನಾಯ ನಮಃ ಓಂ ಹೇರಂಬಾಯ ನಮಃ ಓಂ ಶುಭಾಯ ನಮಃ ಓಂ ಶುಭೋಧಾಯ ನಮಃ ಅಂಬಿಕಾಯ ನಮಃ ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ ಓಂ ಕಾಮರೂಪಿಣೇ ನಮಃ ಓಂ ಪಿಂಗಳಾಕ್ಷಾಯ ನಮಃ ಓಂ ಜ್ಞಾನವೈರಾಗ್ಯಸಿದ್ಧಾರ್ಥಾಭೀಷ್ಟವಿದಾಯಕಾಯ ನಮಃ ಓಂ ಬುದ್ಧಾಯ ಶ್ರೀ ಮಹಾಗಣಾಧಿಪತಯೇ ನಮಃ. ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಮಧೋ ಪೂರ್ಣಂ ದದಾತೆ. ಮಧೋ ವ್ಯಾಸಾನೇತೆ ಏಕದಾ ಬ್ರಹ್ಮಣಾವಪಹಾರತೆ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತೆ. ಶ್ರೀ ಮಹಾಗಣಾಧಿಪತಯೇ ನಮಃ. ಕರ್ಪೂರನೀರ.
ಮಮ ಭವಸಾಗರ ತಾರಕ ಭೂ ಸ್ವಯಂಭೂ ನಿರ್ಗುಣ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ ಪ್ರಪಂಚರಹಿತ ಗುಣ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ ಪ್ರಪಂಚರಹಿತ ನಿಜ ಗುಣ ಆನಂದ ಅಭಿನಯ ಅಕ್ಷಯ ಲಿಂಗ ನಿಜ ಗುಣ ನಿಹಿತ ನಿತಾಂತ ಆನಂದ ಆನಂದ ನೀನೆತ್ತ ಕಾಯ ನೀನೆತ್ತ ಕಾಯ ನಿನ ಕೈಲೆ ಮಾಯ ಆಗೋದು ಹೋಗೋದು ನಾ ಕಾಣೆನೆ ನೀಡು ಶ್ರೀ.
ಸ್ಮರಿಸು ಅನುಕ್ಷಣ ರಾಮನ. ರಾಮ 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 ಎಂದರೆ ಸಾಕು, ಕಷ್ಟವು ಬಳಿ ಬರದಲ್ಲ. ರಾಮ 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 ಎಂದರೆ ಸಾಕು, ಕಷ್ಟವು ಬಳಿ ಬರದಲ್ಲ. ರಾಮ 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 ಎನ್ನದ ನೀನು ನೆಮ್ಮದಿ ಶಾಂತಿ ಇಲ್ಲ. ಬೆರಸೋ ಉಸಿರಲಿ ರಾಮನ, ಸ್ಮರಿಸು ಅನುಕ್ಷಣ ರಾಮನ. ಬೆರಸೋ ಉಸಿರಲಿ ರಾಮನ, ಸ್ಮರಿಸು ಅನುಕ್ಷಣ.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
Hare Rama Hare Rama Rama Rama.
ಎಲ್ಲರೂ ಒಂದಾಗಿ ನಿನ್ನ ಬದುಕಿನಲ್ಲಿ ನೋಡೋಕೆ ಚಂದ, ಎಲ್ಲರೂ ಒಂದಾಗಿ ನಿನ್ನ ಬದುಕಿನಲ್ಲಿ ನೋಡೋಕೆ ಚಂದ, ಧೈರ್ಯ ನೀನು. ಆ
ನಿತ್ಯಾನಂದದ ಸಿರಿಯನ್ನು, ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು, ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ. ಜ್ಞಾನದ ಸಿರಿಯನ್ನು, ವೈರಾಗ್ಯದ ಸಿರಿಯನ್ನು, ಜ್ಞಾನದ ಸಿರಿಯನ್ನು, ವೈರಾಗ್ಯದ ಸಿರಿಯನ್ನು, ಗುರುದೇವ ಸೇವೆಯನ್ನು ಮಾಡುವ ಸಿರಿಯನ್ನು, ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ ಜ್ಞಾನದ ಸಿರಿ.
ನಮಸ್ಕಾರ. ಈ ದಿನ ನಮ್ಮ ಕೀರ್ತಿ ಬಡಾವಣೆಯ ಗಣೇಶೋತ್ಸವದ ಎರಡನೇ ದಿನವಾಗಿದ್ದು, ಪ್ರತಿ ವರ್ಷದಂತೆಯೇ ಈ ವರ್ಷವೂ ನಾವು ನಮ್ಮ ಬಡಾವಣೆಯ ಎಲ್ಲ ಜನರ ಜನತೆಯ ಸಹಕಾರದೊಂದಿಗೆ ಇಪ್ಪತ್ತ ಎರಡನೇ ವರ್ಷದ ಗಣೇಶೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ಬಡಾವಣೆಯ ಮಹಾ ಭಕ್ತರು ಇದಕ್ಕೆ ಸಹಕರಿಸ್ತಾರೆ. ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಅದೇ ರೀತಿಯಿಂದ ಭಕ್ತಿ ಭಾವಗಳಿಂದ ಜನಗಳು ಬರ್ತಾರೆ, ಪೂಜಾ ವಿಧಿ ವಿಧಾನಗಳಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಬಡಾವಣೆಯ ಎಲ್ಲ ಭಕ್ತ ಮಹಾಶಯರು ಸಹ ಪ್ರಸಾದ ವಿನಿಯೋಗವನ್ನು ಸ್ವೀಕರಿಸಿ ನಂತರ ತೆರಳುತ್ತಾರೆ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಕಾರಣ ಇಷ್ಟೇ, ಎಲ್ಲ ನಮ್ಮ ಬಡಾವಣೆಯ ಮಹಾಜನತೆಯು ಒಂದು ಬಯಸೋದೊಂದೇ, ನಮ್ಮ ಬಡಾವಣೆಯಲ್ಲಿ ಶಾಂತಿ, ಸಮೃದ್ಧಿ ಹಾಗೆ ಎಲ್ಲರೂ ಸಹೋದರ ಭಾವತ್ವವನ್ನು ಒಂದು ನೆಮ್ಮದಿಯಿಂದ ಇರಬೇಕು ಅನ್ನೋಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡಿರುವಂತಹ ಜನತೆ ನಮ್ಮಲ್ಲಿ ಇರೋದು. ಹಾಗಾಗಿ ಎಲ್ಲ ಪಕ್ಷ ಭೇದ ಇಲ್ಲದೆ ಎಲ್ಲರೂ ಸಹಕರಿಸ್ತಾರೆ. ಜೊತೆಗೆ ಎಲ್ಲ ಪೂಜಾ ವಿಧಿವಿಧಾನಗಳಲ್ಲಿ ಭಾಗವಹಿಸಿ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಈ ಖುಷಿಯನ್ನು ನಾವು ಹಬ್ಬದ ಒಂದು ವಾತಾವರಣವನ್ನು ಮೂರು ದಿನಗಳ ಕಾಲ ನಾವು ನಡ್ಸ್ಕೊಂಡು ಬರ್ತೇವೆ. ಇದು ತುಂಬ ಖುಷಿಯಾದಂಥ ವಿಷಯ. ಜೊತೆಗೆ ಈ ಚಿಣ್ಣರು ಏನಿದ್ದಾರೆ, ಮಕ್ಕಳೇನಿದ್ದಾರೆ, ಅವರು ಈ ಕಲೆಕ್ಷನ್ಗೆ ಅಂತ ಖುಷಿಯಿಂದ ಬರ್ತಾರೆ, ಎಲ್ಲ ಮನೆಗಳಿಗೂ ಹೋಗ್ತಾರೆ, ಕಲೆಕ್ಷನ್ ಮಾಡ್ಕೊಂಡು ಬರ್ತಾರೆ. ಅವರು ಮುಂದಿನ ಪೀಳಿಗೆಗೆ ಮುಂದೆ ನಡ್ಸ್ಕೊಂಡು ಹೋಗುವಂಥ ಅವರು ಯುವಕರಾಗ್ತಾರೆ ಅಂತ ನಮಗೆ ಖುಷಿಯಾಗುತ್ತೆ. ಅದೇ ರೀತಿಯಾಗಿ ಈ ಮಹಿಳಾ ಮಣಿಗಳು ಅಷ್ಟೇ ಪೂಜೆಗೆ ಎಲ್ಲರೂ ಸಹಕರಿಸ್ತಾರೆ, ಭಾಗವಹಿಸ್ತಾರೆ. ಮನೆ ಮನೆಯಿಂದ ಸ್ವಲ್ಪ ಪ್ರಸಾದವನ್ನು ಮಾಡ್ಕೊಂಡ್ಬರ್ತಾರೆ. ದೇವರ ಹತ್ರ ಇಟ್ಟು ಅದನ್ನು ಪ್ರಸಾದವನ್ನು ಮಾಡಿಸಿ ಜನಗಳಿಗೆ ಹಂಚೋದ್ರಿಂದ ಹಿಡಿದು ಮೂರು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ಸಹಕರಿಸ್ತಾರೆ. ಈ ಒಂದು ಖುಷಿಯಾದ ವಿಷಯವನ್ನು ನಾನು ನಿಮ್ಮಲ್ಲಿ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಇಟ್ಟು ವರ್ಷ ವರ್ಷ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಈ ದೇವರು ಎಲ್ಲರಿಗೂ ಆಶೀರ್ವಾದ ತರಲಿ ಅಂತ ಪ್ರಾರ್ಥಿಸ್ತೀನಿ.
ಬಡಾವಣೆಯಿಂದ ಎಲ್ಲರೂ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ತುಂಬ ಖುಷಿ ಅನ್ನಿಸುತ್ತೆ ನಮಗೆಲ್ಲ. ಒಬ್ಬರಾದ ಮೇಲೆ ಒಬ್ಬರು ಎಲ್ಲ ಮಕ್ಕಳು, ದೊಡ್ಡವರು, ಹಿರಿಯರು ಎಲ್ಲರೂ ಇದಕ್ಕೆ ಸಹಕರಿಸ್ತಾ ಇದ್ದಾರೆ. ಇದು ನಮ್ಗೆ ಖುಷಿ ವಿಷಯ.
ಸುಮಾರು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಿಂದ ಮಾಡ್ತಾ ಇದ್ದೀರಿ. ತುಂಬ ಸ ಎಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡ್ತಾ ಇದ್ದೀರಿ ಗಣೇಶಂದು ಉತ್ಸವವನ್ನು. ಅದೇ ರೀತಿ ಈ ವರ್ಷವೂ ಚೆನ್ನಾಗಿ ಮಾಡಿದ್ದೀರಿ. ಯಾವುದೇ ನಾಳೆ ಗಣೇಶ ವಿಸರ್ಜನೆ ಆಗೋವರೆಗೂ ಯಾವುದೇ ರೀತಿ ತೊಂದರೆ ಆಗದೆ ಸೇಫ್ಟಿಯಾಗಿ ಮಾಡಬೇಕು ಅಂತ ಎಲ್ಲರಲ್ಲಿ ಕೇಳ್ತೀನಿ.
ಈ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಗಣೇಶ ಚತುರ್ಥಿ ಮಾಡ್ತಿದ್ದೀವಿ. ಇದು ನಮ್ದು ಇಪ್ಪತ್ತೆರಡನೇ ವರ್ಷ. ನಮಗೆ ಇದೊಂದು ವರ್ಷಕ್ಕೆ ಬರೋದು ಒಂದೇ ಹಬ್ಬ. ನಾವು ಖುಷಿಯಾಗಿ ಎಲ್ಲರ ಜೊತೆ ಸೇರಿ, ನಾವು ಹುಡುಗರೆಲ್ಲ ಸೇರಿ ಕಲೆಕ್ಷನ್ಗೆ ಹೋಗಿ ಫುಲ್ ಖುಷಿ ಖುಷಿಯಾಗಿ ಮಾಡ್ತೀವಿ.